ಅಪರಾಧ ತಡೆಯಲು ಸಾರ್ವಜನಿಕರು ಪೊಲೀಸರ ಜೊತೆ ಸಹಕರಿಸಬೇಕು. ಪ್ರತಿಯೊಬ್ಬ ನಾಗರಿಕರು ಪೊಲೀಸ್ ಸ್ನೇಹಿ ಆಗಿರಬೇಕೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ತಿಳಿಸಿದರು.
ಕೆಲಸಕ್ಕೆ ಕರ್ಕೋಬಾರ್ದಂತ ಹೇಳ್ಬಿಟ್ಟು ಸಲಹೆಯನ್ನು ಕೊಟ್ಟಿರ್ತಾರೆ.
ಗಣ್ಯರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಮೊದಲಿಗೆ ಡಿವೈಎಸ್ಪಿ ಸರ್ ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ.
ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿರುವ ನಸೀಬ್ ಶಾದಿ ಮಹಲ್ನಲ್ಲಿ Dr APJ Abdul Kalam two wheeler mechanic association ವತಿಯಿಂದ ದ್ವಿಚಕ್ರ ವಾಹನ ಮೆಕ್ಯಾನಿಕ್ಗಳಿಗೆ ಆಯೋಜಿಸಲಾಗಿದ್ದ ತರಬೇತಿ ಕಾರ್ಯಕ್ರಮದಲ್ಲಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಭಾಗವಹಿಸಿ ಮಾತನಾಡಿದರು. ಸರಗಳ್ಳತನವನ್ನು ತಡೆಯಬೇಕಾದರೆ ಸಾಮೂಹಿಕವಾಗಿ ಪ್ರತಿಯೊಬ್ಬರೂ ಸಹಕರಿಸಬೇಕು. ಹೀಗಾದರೆ ಬರುವ ದಿನಗಳಲ್ಲಿ ಇಂತಹ ಅಪರಾಧ ಕೃತ್ಯಗಳಾಗದಂತೆ ನೋಡಿಕೊಳ್ಳಬಹುದು. ಕಾನೂನಿನ ಬಗ್ಗೆ ಅಜ್ಞಾನ ಕ್ಷಮಾರ್ಹವಲ್ಲ. ಕಾನೂನು ಪಾಲನೆ ಎಲ್ಲರ ಕರ್ತವ್ಯ. ಅಪರಾಧ ಕೃತ್ಯ ಕಂಡುಬಂದಲ್ಲಿ ತಕ್ಷಣ ಪೊಲೀಸ್ ಠಾಣೆಗೆ ತಿಳಿಸಬೇಕು. ಅದು ನಾಗರಿಕ ಕರ್ತವ್ಯವೂ ಆಗಿರುತ್ತದೆ. ಭಯರಹಿತ ವಾತಾವರಣದಲ್ಲಿ ಮಾತ್ರ ಮನಸ್ಸು ಅರಳಲು ಸಾಧ್ಯ. ಅಂತಹ ವಾತಾವರಣ ನಿರ್ಮಾಣವಾದಲ್ಲಿ ಸಮಾಜದ ಎಲ್ಲ ವರ್ಗದ ಜನರ ಪಾತ್ರವಿರಬೇಕು ಎಂದರು.
ಹೇಗಾಗುತ್ತೆ, ಹೇಗೆ ಬರ್ತಾರೆ, ಮೇಜರ್ ಕ್ರೈಮ್ ಚೈನ್ ಸ್ನ್ಯಾಚಿಂಗ್ ಆಗಲಿ, night HBT, house break theft ಆಗಲಿ, ಅಟೆನ್ಷನ್ ಡೈವರ್ಷನ್ ಆಗಲಿ, ಸುಮಾರು ಕ್ರೈಮ್ಸ್ ಅವರು ಟೂ ವೀಲರ್ಸ್ ಅಲ್ಲಿ ಮಾಡೋದು. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಆಗಲೇ ಹೇಳ್ತಾ ಇದ್ರು, ಪ್ರತಿಯೊಬ್ಬರು ಪೊಲೀಸ್ ಸ್ನೇಹಿತರಾಗಿರ್ರಿ, ನಿಮ್ದು ಜವಾಬ್ದಾರಿ ಇದೆ. ನಿಮ್ಗೆ ಏನಾದರೂ ಒಂದು ವೆಹಿಕಲ್ ಮೇಲೆ ಡೌಟ್ ಬಂದಲ್ಲಿ ತಕ್ಷಣವೇ ನೀವು ಅವನ ಹತ್ರ ಇದ್ರೆ, ನೀವು ಮಾತಾಡಕ್ಕಾಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಇನ್ಸ್ಪೆಕ್ಟರ್ಸ್ ನಂಬರ್ಸ್ ಇರುತ್ತೆ, ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರುತ್ತೆ. ವಾಟ್ಸಪ್ ಮೆಸೇಜ್ ಅಲ್ಲಿ ಸರ್ ಇಂಥ ನಂಬರ್ ಡೌಟ್ ಇದೆ ಅಂತ ನೀವು ಹೇಳ್ಬೋದು. ಇಲ್ಲ ಕಂಟ್ರೋಲ್ ರೂಮ್ಗೆ ನೀವು ವಾಟ್ಸಪ್ ಆದ್ರೂ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ವೆಹಿಕಲ್ ಟ್ರೇಸ್ ಮಾಡಿ ಆಗೋ ಕ್ರೈಮ್ ಅನ್ನು ತಪ್ಸಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನಿಮ್ ಗ್ಯಾರೇಜ್ಗಳಲ್ಲಿ ಬರ್ತಾ ಇರ್ತಾರೆ, ವಿತೌಟ್ ಡಾಕ್ಯುಮೆಂಟ್ಸ್ ಬರ್ತಾರೆ. ನಮಗೆ ಪ್ರಾಫಿಟ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಬೇರೆಯವರ ಶಾಂತಿ ಸುವ್ಯವಸ್ಥೆ ಮತ್ತು ಅವರ ಸಂತೋಷ ಸಹ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಒಂದ್ಸಲ ಹೇಗಾಗ್ತದೆ, ನಾವು ಮಾಡೋ ಒಂದು ಸಣ್ಣ ಕೆಲಸದಿಂದ ಒಂದು ದೊಡ್ಡ ಕ್ರೈಮ್ ತಪ್ಪಿಸ್ಬೋದು, ಇಲ್ಲ ಕ್ರೈಮ್ ಡಿಟೆಕ್ಟ್ ಮಾಡ್ಬೋದು. ನಿಮ್ಮದೇ ಆದ ಎಕ್ಸಾಂಪಲ್ CC ಕ್ಯಾಮ್ರಾಗಳನ್ನು ಅಳವಡಿಸಿ ಅಂತ ಪದೇ ಪದೇ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಇಂದ ಮೊದಲುಕೊಂಡು ಎಲ್ಲರೂ ಹೇಳ್ತಾನೆ ಇರ್ತೀವಿ. ನನ್ನ ಬಂದ ಈ ಅವಧಿಯಲ್ಲಿ ಕೋಲಾರ ರೋಡಲ್ಲಿ ಒಂದು ಕಾರ್ ಗ್ಲಾಸ್ ಬ್ರೇಕ್ ಮಾಡಿ ಥೆಫ್ಟ್ ಆಗುತ್ತೆ.
ಅದು ನಮಗೆ ಕ್ಲೂ ಏನೂ ಇರೋದಿಲ್ಲ. ಅಂದ್ರೆ 12, 12:30 ಟೈಮಲ್ಲಿ ಎಲ್ಲ ಜನ ಅಲ್ಲಿ ಇರ್ತಾರೆ. ಅದು ಒಂದು ಗ್ಯಾರೇಜ್ ಮುಂದೆನೆ. ನಾನು ಭೇಟಿಯಾದೆ, ಗ್ಯಾರೇಜ್ ಅವ್ರಿಗೂ ಹೇಳಿದೆ, ಅಲ್ಲಿ CC camera ಇದ್ದಿಲ್ಲ.
ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿ ಕಲಾವತಿ, ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ತಾಲೂಕು ಅಧ್ಯಕ್ಷರಾದ ಎಂ ರಫೀಕ್, ಕಾರ್ಯದರ್ಶಿ ತಬ್ರೇಜ್, ಗೌರವಾಧ್ಯಕ್ಷರಾದ ಅಸ್ಲಾಂ, ತಾಲೂಕು ಉಪಾಧ್ಯಕ್ಷರಾದ ಗೌಸ್, ಜಿಲ್ಲಾಧ್ಯಕ್ಷರಾದ ಖಾದರ್ ಪಾಷಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. Aslam Pasha, MMTV news, Chintamani.